ಮೀನು ರುಚಿಕರ ಖಾದ್ಯ ಅನ್ನೋದ್ರಲ್ಲಿ ಅನುಮಾನವೇ ಇಲ್ಲ. ಮೀನಿನಷ್ಟೇ ರುಚಿ ಮೀನಿನ ಮೊಟ್ಟೆಯ ರೆಸಿಪಿ. ಮೀನುಗಳಲ್ಲಿ ವಿವಿಧ ರೀತಿಯ ತಳಿಗಳಿರುವಂತೆ ಮೀನುಗಳ ಮೊಟ್ಟೆಯಲ್ಲೂ ಕೂಡ ಹಲವು ವಿಧಗಳಿವೆ. ಒಂದೊಂದು ಮೀನಿನ ಮೊಟ್ಟೆಯು ಬೇರೆ ಬೇರೆ ರೀತಿಯ ರುಚಿ ಮತ್ತು ವಿನ್ಯಾಸವನ್ನ ಹೊಂದಿರುತ್ತೆ. ಈ ಮೊಟ್ಟೆ ಬಳಸಿ ತಯಾರಿಸಿದ ಪ್ರತಿಯೊಂದು ಖಾದ್ಯವು ವಿಶಿಷ್ಟ ರುಚಿಯನ್ನ ಹೊಂದಿರುತ್ತದೆ. ಮೀನು ಮರಿ ಮೊಟ್ಟೆಗಳ ಆರೋಗ್ಯ ಲಾಭಗಳೇನು ಅನ್ನೋದನ್ನ ತಿಳಿಯೋಣ ಬನ್ನಿ. 1. ಹೃದಯದ ಆರೋಗ್ಯಕ್ಕೆ ಸಹಕಾರಿ. ಮೀನಿನ ಮೊಟ್ಟೆ ರಕ್ತದಲ್ಲಿನ ಕೆಟ್ಟ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡಲು ಮತ್ತು ರಕ್ತದೊತ್ತಡವನ್ನ ನಿಯಂತ್ರಣದಲ್ಲಿಡಲು ಸಹಾಯ ಮಾಡುತ್ತೆ. ಇದರಿಂದ ಹೃದಯಾಘಾತದ ಅಪಾಯ ಕಡಿಮೆಯಾಗುತ್ತೆ. 2. ಮೆದುಳಿನ ಬೆಳವಣಿಗೆ ಮತ್ತು ಚುರುಕುತನ. ಮೀನಿನ ಮೊಟ್ಟೆ ತಿಂದ್ರೆ EPA, DHA ಅಂಶಗಳು ಮೆದುಳಿನ ಕಾರ್ಯಕ್ಷಮತೆಯನ್ನ ಹೆಚ್ಚಿಸುತ್ತೆ. ಇದು ಜ್ಞಾಪಕ ಶಕ್ತಿಯನ್ನ ಉತ್ತಮಗೊಳಿಸುತ್ತೆ. 3. ರೋಗನಿರೋಧಕ ಶಕ್ತಿ ಹೆಚ್ಚಳ. ಮೀನು ಮೊಟ್ಟೆಗಳಲ್ಲಿ ಪ್ರೋಟೀನ್, ಒಮೆಗಾ-3 ಕೊಬ್ಬಿನಾಮ್ಲಗಳು, ವಿಟಮಿನ್ B12, D, A, E ಮತ್ತು ಖನಿಜಗಳಾದ ಸೆಲೇನಿಯಂ, ಕ್ಯಾಲ್ಸಿಯಂ, ಮೆಗ್ನೀಷಿಯಂ, ಕಬ್ಬಿಣಾಂಶ ಇರೋದ್ರಿಂದ ದೇಹದ ರೋಗನಿರೋಧಕ ಶಕ್ತಿಯನ್ನ ಬಲಪಡಿಸಿ ಸೋಂಕುಗಳ ವಿರುದ್ಧ ಹೋರಾಡಲು ಸಹಾಯ ಮಾಡುತ್ತದೆ. 4. ಕಣ್ಣಿನ ದೃಷ್ಟಿ ಸುಧಾರಣೆ. ಕಣ್ಣಿನ ಆರೋಗ್ಯ ಸುಧಾರಣೆಯಾಗಿ ದೃಷ್ಟಿದೋಷ ನಿವಾರಣೆಯಾಗುತ್ತೆ. 5. ಮೂಳೆ ಮತ್ತು ಹಲ್ಲುಗಳ ಬಲವರ್ಧನೆ. ಇದರಲ್ಲಿರುವ ವಿಟಮಿನ್ ಡಿ ಕ್ಯಾಲ್ಸಿಯಂ ಅನ್ನ ಹೀರಿಕೊಳ್ಳಲು ದೇಹಕ್ಕೆ ಸಹಾಯ ಮಾಡುತ್ತೆ. ಇದರಿಂದ ಮೂಳೆಗಳು ಮತ್ತು ಹಲ್ಲುಗಳು ಬಲಗೊಳ್ಳುತ್ತೆ. 6. ರಕ್ತಹೀನತೆ ತಡೆಗಟ್ಟುವಿಕೆ. ಮೀನು ಮೊಟ್ಟೆಯಲ್ಲಿ ಕಬ್ಬಿಣದ ಅಂಶ ಹೆಚ್ಚಾಗಿರೋದ್ರಿಂದ ಇದು ಕೆಂಪು ರಕ್ತ ಕಣಗಳ ಉತ್ಪಾದನೆಗೆ ಸಹಾಯ ಮಾಡುತ್ತೆ ಮತ್ತು ರಕ್ತಹೀನತೆಯನ್ನ ತಡೆಯುತ್ತೆ.